ರೀ, ನಿಮಗೆ ಗೊತ್ತೈತನ, ಸಂಜೆ ಆದ ಕೂಡಲೇ ಹೆಂಡತಿ ಜೋಡಿ ಒಟ್ಟ ಜಗಳ ಮಾಡಬಾರ್ದಂತ?
ನನಗೆ ಗೊತ್ತೈತಿ, ಸೂರ್ಯಾಸ್ತ ಆದ್ಮೇಲೆ ರಾಕ್ಷಸರದ ಶಕ್ತಿ ಡಬಲ್ ಆಕತಿ.
ನಾನು ನಿಮ್ಮ ಎಲ್ಲ ದುಃಖನೂ ಹಂಚ್ಕೋತೀನಿ.
ದುಃಖನ ಇಲ್ಲ ನನ್ನ ಕಡೆ.
ನಾ ಮದುವೆ ಆದ್ಮೇಲಿಂದ ಹೇಳಾಕತ್ತೀನಿ ರೀ. ಮದ್ವಿಕಿನ್ ಮೊದಲು ಬ್ಲಡ್ ಡೊನೇಟ್ ಮಾಡ್ತಿದ್ರಿ, ಈಗ ಮಾಡೋದು ಬಿಟ್ಟ ಬಿಟ್ಟಿರಲ್ಲ.
ಉಳಿದರ ಎಲ್ಲಿ ಉಳಿತೈತಿ?
ರೀ, ಮದ್ವಿಕಿನ್ ಮೊದಲು ಬ್ಲಡ್ ಡೊನೇಟ್ ಮಾಡ್ತಿದ್ರಿ, ಈಗ ಮಾಡೋದು ಬಿಟ್ಟ ಬಿಟ್ಟಿರಲ್ಲ ರೀ. ಪ್ರೀತಿ ಕುರುಡು ಕುರುಡು ಅಂತ ಹೇಳಂತಾರ, ಹಂಗಂದ್ರ ಮದುವೆ ಏನು?
ಕಣ್ಣು ಆಪರೇಷನ್.
ಸರ್, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಿಮ್ಮ ವೈಫ ಹ್ಯಾಂಡಲ್ ಮಾಡ್ತಾರಂತಲ್ಲ, ಹೌದು ಸರ್?
ಅವನಷ್ಟೇ ಅಲ್ಲ, ನನ್ನನ್ನು ಹ್ಯಾಂಡಲ್ ಮಾಡ್ತಾಳಾಕಿ. ಏ, ನಿನ್ನೆ ರಾತ್ರಿ ಮಕ್ಕೊಂಡಾಗ ಯಾಕೆ ಬಯತಿದ್ದಿ ನನಗೆ?
ಅದು ನಿಮ್ಮ ಭ್ರಮೆ.
ಯಾವ್ದು ಭ್ರಮೆ?
ನಾ ಮಕ್ಕೊಂಡಿದ್ದೆ ಅಂತ ಹೇಳಿ. ರೀ, ನೀವು ನನ್ನ ಮಾತಿಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾ ನಿಮ್ಮನ್ನ ಬರೀ ಖುಷಿಲೇ ಇರೋದನ್ನ ನೋಡಿ ಬಯಸ್ತೇನೆ.
ಇರಾಕ ಬಿಡ್ತೀಯಾ?
ರೀ, ನೀವು ನನ್ನ ಮಾತಿಗೆಲ್ಲ
ಏ, ನಂದು ಎ ಪಾಸಿಟಿವ್ ಐತಿ, ನಿಂದು ಯಾವ್ದೈತಿ ಬ್ಲಡ್ ಗ್ರೂಪ್?
ನಂದು ಎ ಪಾಸಿಟಿವ್.
ಅದೇಂಗ?
ಇಷ್ಟು ವರ್ಷದಿಂದ ನಿಮ್ಮ ರಕ್ತನ ಕುಡಿಯತ್ತೀನಲ್ಲ ನಾನು.
ಏನು, ನಿನ್ನ ಹೆಂಡತಿ ಭಾಳ ಕಂಟ್ರೋಲ್ನಾಗ ಇಟ್ಟಾಳನ?
ರೀ, ಇಲ್ಲ ಅಂತ ಹೇಳ್ರಿ. ರೀ, ಇಲ್ಲ ಅಂತ ಹೇಳ್ರಿ ರೀ.
ಇಲ್ಲ, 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 ಇಲ್ಲ.
ಇವತ್ತು ಅಡಿಗೆ ಹೆಂಗಾಗಿತ್ತ?
ದಿನ ದಿನ ಹೊಸ ಕಾರಣ ಹುಡುಕ್ಬೇಡ ಜಗಳ ಮಾಡಾಕ.
ವಿಜ್ಞಾನಿಗಳು ಕಂಡು ಹಿಡ್ದಾರ, ಚಂದ್ರಲೋಕದಾಗ ನೀರು ಮತ್ತು ಐಸ್ ಎರಡೂ ಅದಾವಂತ.
ಹಾ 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 ಹಂಗಂದ್ರ ಬರೀ ಶೇಂಗಾ ಮತ್ತು ಎಣ್ಣೆ ಅಷ್ಟ ಒಯ್ಬೇಕು ನಾವು.
ಅವ್ರಿ ಹ್ಯಾಪಿ ಸಂಕ್ರಾಂತಿ ರೀ.
ಹಾ, ಸೇಮ್ ಟು you. Malu, ಲಗ್ನಾಗಿ ಈಸ್ ವರ್ಷ ಆಯ್ತ್ ಮಾಲು, ನಾ ಒಂದಿನ ಅಂದ್ರ ಜೋಡಿಲೆ ಪತಂಗ ಹಾರ್ಸಿನ ನಡಿ ಹಾರ್ಸಮಿ.
ಓರಿ. ಅಯ್ಯ, ಹಗಲತ್ತ ನೆಮ್ಮದಿ ಹರ್ಸಿನಿ, ರಾತ್ರಿ ನಿದ್ದೆ ಹರ್ಸಿನಿ. ಏನ್ ಪತಂಗ ಏನ್ ದೊಡ್ಡ ಮಾತದ, ನಡ್ರಿ ಹಾರ್ಸುನು.
ರೀ, ನಾ ಭಾಳ ಕೆಟ್ಟದೇನಲ್ಲ?
ಎಲ್ಲ ಗೊತ್ತೈತಿ ನಿನಗ, ಆದರೂ ನನ್ನ ಬೈಲೆ ಕೇಳ್ಬೇಕಂತಿದಿ. ನಾ ಏನ ಹೇಳುದಿಲ್ಲ.
ಪಪ್ಪ, ಮದರ್ ಟಂಗ್ ಕಾಲಮ್ನಾಗ ಏನ್ ಬರಿಬೇಕಾ?
ಭಯಂಕರ ಉದ್ದೈತಿ, ಕಂಟ್ರೋಲ್ನಾಗ ಇಲ್ಲ ಅಂತೇಳಿ ಬರೀ.
ರೀ, ಅಕಸ್ಮಾತ್ ನನ್ನ ಮದುವೆ ನಿಮ್ಮ ಜೋಡಿ ಆಗಿದ್ದಿಲ್ಲ ಅಂದ್ರೆ ಏನು ಮಾಡ್ತಿದ್ರಿ?
<laughs> ಹಂಗ ಆಗಿಲ್ಲದು.
ಯಾಕ?
ಭಗವದ್ಗೀತೆನಾಗೂ ಬರ್ದಿದ್ದೈತಿ, ಇಲ್ಲಿ ಮಾಡಿದ ಕರ್ಮ ಇಲ್ಲೇ ಅನುಭವಿಸ್ಬೇಕು.
ಏ ಅಕ್ಕ, ಒಂದ್ 10 ರೂಪಾಯಿ ಅವನ್ ಕೂಡ.
ಇದ್ ರೊಕ್ಕ ಬರ್ತಾವ ನನ್ನ ಬಲ್ಲಿ ಚಂತನ 10 ಕೊಡು, 50 ಕೊಡು, 100 ಕೊಡು ಅನ್ಕೋತ ನಡಿಯ ಕಡೆ ರೊಕ್ಕ.
ಭಿಕ್ಷೆನೆ ಕುಡ್ಲತ್ತಿ ಅಂತ ತಿಳ್ಕೊಂಡ್ ಕುಡು.
ಭಿಕ್ಷೆ ಅತ್ ಕೊಡ್ಲಿ? ಹಂಗಾರ ನಿನಗ ನಾ 1000 ರೂಪಾಯಿ ಕೊಡ್ತೀನಿ, 1000 ರೂಪಾಯಿ. ಆದ್ರ ಅದನ್ನ 100 ಬಡ್ಡಿ ಹಂಗ. ಯಾಕೆ ಹೇಳ್ತೀನಿ ಕೇಳು, ಅದನ್ನು ಒಂದು ಟೆಕ್ನಿಕ್ ಅದ, ಟೆಕ್ನಿಕ್. ಭಿಕ್ಷಾ ಬೇಡದನ್ನು ಒಂದು ಫೈದಾ ಅದಲೇ. ಈಗ ನಾಶಿಕ್ನಾಗ ಕುಂಭಮೇಳ ನಡದ. 40 ಕೋಟಿ ಜನ ಬರ್ತಾರತ್ತ ಅಲ್ಲಿ. ಇಲ್ಲ ಅಂದ್ರ 45 ದಿನ ನಡೀತದ ಅದು ಕುಂಭಮೇಳ. ದಿನ ನೀ 10 ಲಕ್ಷ ಮಂದಿಗೂ ನೀ ಬಿಕ್ಕಿ ಬೇಡದಂದ್ರನು ದಿನಕ್ 10 ಲಕ್ಷ ರೂಪಾಯಿ ಅವ್ರು ಒಂದೊಂದ್ ರೂಪಾಯಿ ಕೊಟ್ರು ಬಿ. ಯಾರ್ ನಮ್ಮಂತವ್ರು ಬಹಳ ಭಕ್ತರು ಇರ್ತಾರ, ಐದೈದ್ ರೂಪಾಯಿ ಕೊಡ್ತಾರ. ಇಲ್ಲಿಲ್ಲ ಅಂದ್ರು 50 ಕೋಟಿ ರೂಪಾಯಿ ಗಳಿಸಬಹುದಲ್ಲಿ ನೀ. ಅಂಬಾನಿ ಸೈಡ್ ಹೊಡಿತಿ ನೋಡ್ ನೀ, ಸುಮ್ಮ ಅಲ್ಲೇ ಹೋಗು. ಖರೇನೆ, ಭಿಕ್ಷೆ ಬೇಡಾದ್ರು ಒಂದ್ ಬಿಸ್ನೆಸ್ ಅದ ಓಲೆ. ಭಾರಿ ಚಲೋ ವಿಚಾರ ಮಾಡಿ ನೀ.
ನೀನು ನನ್ನ ಜೀವನದಾಗ ಬರೋದಕ್ಕಿಂತ ಮೊದಲ ಒಬ್ಬಂಟಿ ಆಗಿದ್ದೆ, ಯಾವ ದೋಸ್ತರು ಇದ್ದಿದ್ದಿಲ್ಲ. ಆಮೇಲೆ ನೀನು ನನ್ನ ಜೀವನದಾಗ ಬಂದು ಒಬ್ಬನ ಚಲೋ ಇದ್ದೆ.
ಯಾರ್ ನೆನ್ಸುತ್ತಾರವ? ಈ ಟೈಪ್ ಪೂರಾ ಸೀನ್ ಬತ್ತಲ್ರಿ, ಅದ್ ನೀವ್ ಅರ್ಥ ಮಾಡ್ಕೊಂಡ್ ನಿಮ್ಗೆ ಯಾರ್ ನೆನ್ಸ್ಲಾತಾರತೆ. ಅಕಸ್ಮಾತ್ ಆಗಿ ಹಿಂಗ ಅಟ್ಟಕ್ಕೆ ಅರ್ಧಕ್ಕೆ ನಿತ್ತಲ್ರಿ ಅಂದ್ರ ನಿಮ್ ಬಗ್ಗೆ ಏನ್ ವಿಚಾರ ಮಾಡ್ತಿರ್ತಾರ ಗೊತ್ತೇನ್ರಿ? ಹೊಯ್ಕೋತ್ ಹೋಗಲಕ್ ಬಿಡು ಅತ್ ಹೇಳಿ. ಖರೇನಿ.
ಯಾಕೆ ಮನೆಯಲ್ಲಿ ಯಾರೂ ನಮ್ಮ ಮಾತೇ ಕೇಳೋದಿಲ್ಲ? ಎಲ್ಲಾರು ನನ್ನನ್ನು ಜಾತ್ರೆಯಿಂದ ಎತ್ಕೊ ಬಂದ್ಬಿಟ್ರಾ? ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡ್ಲಾ? ಹೋದ್ರು ತಿನ್ನಕ್ಕೆ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದ್ಬಿಟ್ರೆ ಬೇಡ ಬಿಡು.